Hello all, Friday ಮಧ್ಯಾಹ್ನ ಆಗಿದೆ. ಮಾರ್ನಿಂಗ್ ಬಂದು ನಾನೇನು ಪ್ರಿಪೇರ್ ಮಾಡ್ಕೊಂಡಿಲ್ಲ ಲಂಚ್ಗೆ. So I have 1 hour time. So ಅದಕ್ಕೆ ಕ್ವಿಕ್ಕಾಗಿ ಏನಾದರೂ ಒಂದು ಮಾಡ್ಕೊಂಡು ತಿಂದ್ಬಿಟ್ಟು ಹೋಗ್ಬೇಕು ಡ್ಯೂಟಿಗೆ. ಸೊ ಹಾಗಾಗಿ ನಾನು ಕ್ವಿಕ್ ರೆಸಿಪಿ ಮಾಡ್ತಿದ್ದೀನಿ. Let's see. ತವಾ ಇಟ್ಟಿದ್ದೀನಿ, ಕಾಯ್ತಿದೆ. ಬಟರ್, ನಾನು ಮ್ಯಾಕ್ಸಿಮಮ್ ಬಟರ್ ಯೂಸ್ ಮಾಡ್ತೀನಿ, because ಇಲ್ಲಿ ಬಟರ್ ಬಂದು ತುಂಬ ಟೇಸ್ಟಿಯಾಗಿದೆ. ಸೊ ಫ್ರೆಶ್ ಬಟರ್ ಸಿಗುತ್ತೆ ನಮಗೆ ಇಲ್ಲಿ. So I'm adding that. ಎಷ್ಟು ಬೇಕೋ ಅಷ್ಟು ಬಟರ್ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಗಂಟ ಹಾಕ್ಕೊಂಡಿದ್ದೀನಿ. ಬರ್ಗರ್ ಪ್ಯಾಟೀಸ್ ಇದೆ ನನ್ನ ಹತ್ರ, ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊತೀನಿ. ಮನೇಲಿದ್ದರೆ ಅಮ್ಮ ಏನಾದರೂ ಒಂದು ಮಾಡಿರ್ತಾರೆ, ಹಂಗೂ ಹಿಂಗೂ ತಿನ್ಬಿಡ್ಬೋದು. ಬಟ್ ಹಾಸ್ಟೆಲಲ್ಲಿ ಸಿಂಗಲಾಗಿ ಬ್ಯಾಚುಲರ್ ಆಗಿ ಇದ್ದರೆ ನಮಗೆ ನಾವೇ ಮಾಡ್ಕೋಬೇಕು. ಇಲ್ಲ ಅಂದರೆ ಹೀಗೆ ಏನೇನೋ ತಿನ್ನಬೇಕಾಗುತ್ತೆ. Usually this is not good for health, but sometimes adjust ಮಾಡ್ಕೋಬೇಕಾಗುತ್ತೆ, ಬೇರೆ ಆಪ್ಷನ್ಸ್ ಇರಲ್ಲ. ಸೊ ಹಾಗಾಗಿ I am eating for today. So ಸ್ವಲ್ಪ ಪೋಕ್ ಮಾಡ್ಕೊತೀನಿ, ಚೆನ್ನಾಗಿ ಬೇಯಲಿ ಅಂತ. ಸೊ ನಾನು ಅದೇ ಪ್ಯಾನ್ಗೆ ಎರಡು ಬ್ರೆಡ್ ತೊಗೊತಿದ್ದೀನಿ. ಜಸ್ಟ್ ಲೈಟಾಗಿ ರೋಸ್ಟ್ ಮಾಡ್ಕೊತಿದ್ದೀನಿ ಬಟರಲ್ಲಿ. ಚೆನ್ನಾಗಿ ಸ್ವಲ್ಪ ಬ್ರೌನಿಶ್ ಆಗೋ ಗಂಟ ಚೆನ್ನಾಗಿ ನಾನು ರೋಸ್ಟ್ ಮಾಡ್ಕೊತಿದ್ದೀನಿ. ಅವಾಗ ಸ್ವಲ್ಪ ಟೇಸ್ಟಿಯಾಗಿ ಇರುತ್ತೆ ತಿನ್ನೋಕ್ಕೆ. ಇವಾಗ ಆಗಿದೆ, ಸಾಕು. ಸೊ ಇದನ್ನು ತೊಗೊತಿದ್ದೀನಿ. ಜಸ್ಟ್ ಜ್ಯೂಸ್ ಕುಡಿತಿದ್ದೀನಿ, ಬ್ಲೂಬೆರಿದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಕಪ್ ಜ್ಯೂಸ್ ಆಫ್ಟರ್ ಲಂಚ್. ಇದೇ ಲಂಚ್. ಲಂಚ್ಗೆ bread with burger patties and just half boil ಅಂತ ಹೇಳ್ಬೋದು, ಇಲ್ಲಾಂದರೆ ಪ್ಲೈನ್ ಆಮ್ಲೆಟ್ ಅಂತ ಹೇಳ್ಬೋದು. ಆ್ಯಂಡ್ ಬ್ಲೂಬೆರಿ, ಒಂದು ಕಪ್ ಜ್ಯೂಸ್ ಇದೆ. This is for my lunch. Bye bye. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you. See you. Happy lunch.